Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇವತ್ತು ಹೋಟೆಲ್ ಸ್ಟೈಲಲ್ಲಿ ಒಂದು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಪಲಾವ್ಗೆ ಏನೇನು ಬೇಕಪ್ಪ ಅಂದರೆ ತುಂಬ ಚೆನ್ನಾಗಿರುತ್ತೆ ಹೋಟೆಲ್ ಸ್ಟೈಲ್ ಮಾಡೋದು, ಅದೇ ಒಂಥರ ಟೇಸ್ಟಿಯಾಗಿರುತ್ತೆ, ಮನೇಲಿ ಮಾಡೋದೇ ಒಂಥರ ಇರುತ್ತೆ. ನೋಡಿ, ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಆಮೇಲೆ ಇದರಲ್ಲಿ ಧನಿಯಾ ಪುಡಿ ಹಾಕಿಲ್ಲ ನಾವು, ಧನಿಯಾ ಕಾಳು ಹಾಕಿದ್ದೀವಿ. ತೆಂಗಿನ ತುರಿ ಸ್ವಲ್ಪ ಹಾಕಿದ್ದೀವಿ. ಆಮೇಲೆ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾವು ನಾಲ್ಕು ಲೋಟಕ್ಕೆ ಏನು ಬೇಕೋ ಆ ಮೆಜರ್ಮೆಂಟಲ್ಲಿ ಇಟ್ಕೊಂಡಿದ್ದೀವಿ. ಆಮೇಲೆ ಧನಿಯಾ ಪುಡಿ ಹಾಕಿಲ್ಲ, ಧನಿಯಾನೇ ಹುರ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ತರಕಾರಿಗಳು ಬಂದ್ಬಿಟ್ಟು ಕ್ಯಾರೆಟು, ಬೀಟ್ರೂಟು, ಸಾರಿ ಬೀಟ್ರೂಟ್ ಇಲ್ಲ, ಇನ್ನು ಮಿಕ್ಕಿದ್ದು ಕ್ಯಾರೆಟು, ಬೀನ್ಸು, ಬಟಾಣಿ ಇವೆಲ್ಲನೂ ಹಾಕ್ಕೋಬೋದು. ಇದು ಒಗ್ಗರಣೆಗೆ ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಈ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಒಗ್ಗರಣೆಗೆ. ಇದೆಲ್ಲ ರುಬ್ಕೋಬೇಕು. ಇದೆಲ್ಲ ಒಗ್ಗರಣೆಗೆ. ಇದಿಷ್ಟನ್ನು ರೆಡಿ ಮಾಡ್ಕೋಬೇಕು ಫಸ್ಟಿಗೆ ನಾವು. ಇದು ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಆದಮೇಲೆ ಅದು ಎಣ್ಣೆ ಚೆನ್ನಾಗಿ ಕಾಯಬೇಕು, ಕುಕ್ಕರ್ ಸ್ವಲ್ಪ ಬಿಸಿ ಆಗಬೇಕು. ಆಮೇಲೆ ಸಾಸಿವೆ ಹಾಕಿದ್ಮೇಲೆ ಅದು ಚಿಟಪಟ ಅಂದಮೇಲೆ ನಾವು ಆಲ್ರೆಡಿ ಟೊಮೊಟೊ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಇಟ್ಕೊಂಡಿದ್ದೀವಲ್ಲ ಅದೆಲ್ಲನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಈ ದಪ್ಪ ಮೆಣಸಿನ್ಕಾಯಿ ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊನೂ ಅಷ್ಟೇ, ನಾವು ರುಬ್ಬಕ್ಕೆ ಹಾಕಲ್ಲ, ಮಾಮೂಲಿ ಇದೇ ರೀತಿನೇ ಹಾಕೋದ್ರಿಂದ ಇದು ಹೋಟೆಲ್ ಸ್ಟೈಲಲ್ಲಿ ಈ ಥರ ಬರುತ್ತೆ. ಈ ಥರ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಎಣ್ಣೆಲಿ ಚೆನ್ನಾಗಿ ಬೇಯಬೇಕು. ಇದು ಬೇಯ್ತಿದ್ದಂಗೆ ಆಮೇಲೆ ತರಕಾರಿ ಹಾಕ್ಕೋಬೇಕು. ನಾವೇನೇನು ತರಕಾರಿ ತರಕಾರಿ ಏನೇನು ಇರುತ್ತೆ ಇಷ್ಟ ಆಗುತ್ತೆ ಎಲ್ಲ ಹಾಕ್ಕೋಬೋದು. ಆದರೆ ಬಟಾಣಿ ಇರಲಿಲ್ಲ, ಮಾಮೂಲಿ ಗೆಡ್ಡೆಕೋಸು, ಕ್ಯಾರೆಟು, ಬೀನ್ಸ್ ಇತ್ತು, ಹಾಕಿದ್ದೀವಿ. ದಪ್ಪ ಮೆಣಸಿನ್ಕಾಯಿ ಮೊದಲೇ ಹಾಕಿದ್ವಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತರಕಾರಿ ನೀವು ಯಾವುದೇ ಹಾಕಿ ಚೆನ್ನಾಗಿರುತ್ತೆ ಪಲಾವ್ಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಿ ಅದು ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಎಣ್ಣೆ ನೋಡಿ ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ನಾವು ಇದಕ್ಕೆ ರುಬ್ಕೊಂಡಿದ್ದೀವಲ್ಲ ಆ ಮಸಾಲೆ ಹಾಕಬೇಕು. ಆ ಮಸಾಲೆನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು ತರಕಾರಿ ಜೊತೆಲೆಲ್ಲ. ಅದು ಚೆನ್ನಾಗಿ ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನೋಡ್ಬೋದು, ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವಿ ಹಾಕ್ಬಿಟ್ಟಿದ್ದೆ. ನೀರನ್ನ ಬಂದುಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ಅಕ್ಕಿ ಹಾಕಬೇಕಾಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಎಣ್ಣೆ ಬಿಟ್ಕೊಳ್ಳುತ್ತೆ ಹಾಗೇ. ಈಗ ಇದಕ್ಕೆ ನಾವು ಅಕ್ಕಿ ಹಾಕೋಣ. ಅಕ್ಕಿ ನಾವು ಬಂದುಬಿಟ್ಟು ನಾಲ್ಕು ಲೋಟ ತೊಗೊಂಡಿದ್ದೀವಿ. ನಾಲ್ಕು ಲೋಟಕ್ಕೆ ನಾನು ಫಸ್ಟೇ ನೀರು ಹಾಕ್ಕೋತಾ ಇದ್ದೀನಿ. ನಾಲ್ಕು ಲೋಟಕ್ಕೆ ಎಂಟು ಲೋಟ ನೀರು. ನೀವು ನಿಮ್ಮ ಕ್ವಾಂಟಿಟಿ ಹೆಂಗೆ ಹಾಕ್ತೀರ ಅದು ನೋಡ್ಕೊಂಡು ಹಾಕಿ. ಕಮ್ಮಿ ನೀರು ಇಕ್ಕಿದ್ರೆ ಒಂದ್ಸಲ ಉದುರುದ್ರಾಗುತ್ತೆ, ಜಾಸ್ತಿ ನೀರು ಇಕ್ಬಿಟ್ರೆ ಮುದ್ದೆ ಆಗಿಬಿಡುತ್ತೆ. ಮುದ್ದೆ ಆಗಬಾರ್ದು. ಹಂಗಾಗಿ ನೋ ನೀವೆಷ್ಟು, ನಾವು ನಾಲ್ಕು ಲೋಟಕ್ಕೆ ಎಂಟು ಲೋಟ ನೀರು ಇಡ್ತಿದ್ದೀವಿ, ಅಷ್ಟು ಕ್ವಾಂಟಿಟಿ. ನೀವು ಅದರಲ್ಲಿ ಹೆಚ್ಚು ಕಮ್ಮಿ ನೀವು ಮಾಡ್ಕೊಳ್ಳೋ ರೀತಿ ಇದ್ದರೆ ಮಾಡ್ಕೊಳ್ಳಿ. ಆಮೇಲೆ ಅಕ್ಕಿ ಮುದ್ದೆ ಆಗಿಬಿಟ್ರೆ ಹೊಸಕ್ಕಿ ಹಳಕ್ಕಿ ಆ ಥರ ಎಲ್ಲ ಇರುತ್ತೆ, ಅದನ್ನು ನೀವು ನೋಡಿಕೊಂಡು ನಿಮ್ಮ ಮನೇಲಿ ಹೇಗೆ ಮಾಡ್ತೀರೋ ಅದು ಮಾಡ್ಕೊಳ್ಳಿ. ಉಪ್ಪು ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಿಬಿಟ್ಟು ಒಂದೆರಡು ವಿಸಿಲ್ ಮೂರು ವಿಸಿಲ್ ಕೂಗ್ಸಿದ್ರೆ ಪಲಾವ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಎರಡು ವಿಸಿಲ್ ಕೂಗಿದ್ಮೇಲೆ ತೆಗೆದ್ರೆ ತರಕಾರಿ ಎಲ್ಲ ಒಂದು ಸೈಡ್ ಬಂದುಬಿಟ್ಟಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ದೊಡ್ಡ ಪಾತ್ರೆಯಲ್ಲೋ ಇಲ್ಲ ಅದರಲ್ಲೇ ಆಯಿತು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೋಟೆಲ್ ಸ್ಟೈಲಲ್ಲಿ ಪಲಾವ್ ರೆಡಿ ಆಗುತ್ತೆ. ಇದು ರೆಡಿ ಆದಮೇಲೆ ಇದಕ್ಕೆ ಹಂಗೆ ತಿನ್ನೋಕ್ಕಾಗಲ್ವಲ್ಲ, ಒಂದು ಮೊಸರು ಬಜ್ಜಿ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಹೇಗಪ್ಪ ಮಾಡೋದು ಮೊಸರು ಬಜ್ಜಿನ ಅಂದರೆ, ಮೊಸರು ತಗೋಬೇಕು. ಅದಕ್ಕೆ ನಾವು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಇದು ಸೌತೆಕಾಯಿ ಇತ್ತು, ಸೌತೆಕಾಯಿ ಹಾಕಿದ್ದೀವಿ. ಇದ್ದರೆ ಹಾಕ್ಬೋದು, ಇಲ್ಲ ಅಂದ್ರೇನು ಆಪ್ಷನ್ ಅದಿತ್ತು ಅಂದ್ಬಿಟ್ಟು ಹಾಕಿದ್ವಿ. ಮತ್ತು ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಒಂಚೂರು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಂದು ಎರಡು ಒಣಗಿದ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಮೊಸರು ಬಜ್ಜಿನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ರೆಡಿ ಮಾಡಿಕೊಂಡು ಪಲಾವ್ ಜೊತೆಗೆ, ಹೋಟೆಲ್ ಸ್ಟೈಲಲ್ಲಿ ಮಾಡಿರೋ ಪಲಾವ್ ಜೊತೆಗೆ ಮೊಸರು ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಜನ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.